Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ವಾಯುತತ್ವ ರಾಶಿಗಳು manifest ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ವಾಯುತತ್ವ ರಾಶಿಗಳು ಯಾವ್ದಪ್ಪ ಅಂದ್ರೆ mithunarasi, tularasi, kumbharasi. ಈ ಮೂರು ರಾಶಿಗೆ ಈ ಪಂಚಭೂತದಲ್ಲಿ ಈ ವಾಯು ಅನ್ನೋದು ಇದು ತುಂಬಾ ಪವರ್ ಇರುತ್ತೆ. ಇದರಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಅಷ್ಟೊಂದು ಪವರ್ ಬಂದ್ಬಿಟ್ಟು ನಿಮ್ಮ mithunarasi, tularasi, ಕುಂಭರಾಶಿಗೆ ಇರುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೆ ಮಿಸ್ ಮಾಡ್ದಿರಾ ಜ್ಯೋತಿಷ್ಯ ಪ್ರಪಂಚ ಅನ್ನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಈ ವಿಡಿಯೋ ಬಂದ್ಬಿಟ್ಟು ಜ್ಯೋತಿಷ್ಯ, ದೇವರು ಭಕ್ತಿ ಮತ್ತೆ ಸೈನ್ಸು, ಇವಾಗಿರೋ ಟೆಕ್ನಾಲಜಿ, ಮೆಡಿಟೇಷನು, manifest ಸಂಬಂಧಪಟ್ಟಿದ್ದು ಎಲ್ಲ ಮಿಕ್ಸ್ ಮಾಡಿ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಲೈಫಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಸಾಧನೆ ಮಾಡಬೇಕು, ಚೆನ್ನಾಗಿ ಕೋಟಿಗಟ್ಟಲೆ ಚೆನ್ನಾಗ ದೊಡ್ಡ ಕೋಟೀಶ್ವರನ ಆಗ್ಬೇಕು, ಆರೋಗ್ಯವಾಗಿರ್ಬೇಕು, ಲೈಫಲ್ಲಿ ಒಂದು ನೆಕ್ಸ್ಟ್ ಟಾಪ್ ಲೆವೆಲ್ಗೆ ಹೋಗ್ಬೇಕು ಅನ್ನೋರ್ಗೆ ಮಾತ್ರ ಈ ವಿಡಿಯೋ. ಹಂಗಿದ್ರೆ ಮಾತ್ರ ವಿಡಿಯೋ ಲಾಸ್ಟ್ ವರ್ಗು ನೋಡಿ. ಇಲ್ಲ ನಾನು ಬರೀ ಟೈಮ್ ಪಾಸ್ ಮಾಡ್ತೀನಿ, ಈ ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಥರ ಬರೀ ಸ್ವೈಪ್ ಮಾಡಿ ಇದು ಮಾಡ್ತಾ ಇರ್ತೀನಿ ಅವ್ರಿಗೆ ಮಾತ್ರ ಈ ವಿಡಿಯೋ ಅಲ್ಲ. ನೀವು ಆ ರೀತಿಯ ಪರ್ಸನ್ ಆಗಿದ್ದೆ ಮತ್ತೆ ಕಮೆಂಟ್ಸಲ್ಲಿ ಬೇಡ ಕಮೆಂಟ್ ಮಾಡೋ ಪರ್ಸನ್ ಆಗಿದ್ದೆ, ನಿಮಗೆ ಈ ವಿಡಿಯೋ ಎಲ್ಲ ನೀವು ಸ್ಕಿಪ್ ಮಾಡಿಬಿಟ್ಟು ಬೇರೆ ಬೇರೆ ನೋಡ್ಕೊಳ್ಳಿ. ಈ ವಿಡಿಯೋ ತುಂಬ ಸ್ಪೆಷಲ್ ರೀ. mithunarasi, tularasi, kumbharasi. ನಿಮ್ಮ ಜೀವನದಲ್ಲಿ ನನ್ನ ಲೈಫಲ್ಲಿ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ ಬೇಕು, ಸಪೋರ್ಟ್ ಮಾಡೋ ಒಂದು ಬೆಸ್ಟ್ ಲೈಫ್ ಪಾರ್ಟ್ನರ್ ಬೇಕು, ಒಂದು ಒಳ್ಳೆ ಬಿಸ್ನೆಸ್ ಪಾರ್ಟ್ನರ್ ಬೇಕನ್ನೋರಿಗೆ ನಿಮ್ಮ ಮೂರು ರಾಶಿಗಳು ಮಿಕ್ಸ್ ಮಾಡಿ ನಿಮ್ಮನ್ನ ನೀವೇ ಫ್ರೆಂಡ್ಶಿಪ್ ಮಾಡ್ಕೊಬೋದು, ಮ್ಯಾರೇಜ್ ಮಾಡ್ಕೊಬೋದು. mithunarasi, tularasi, kumbharasi. So mithunarasi, tularasi, ಕುಂಭರಾಶಿಯವ್ರನ್ನ ಮ್ಯಾರೇಜ್ ಮಾಡ್ಕೊಬೋದು. ತುಲಾರಾಶಿಯವರು ಮಿಥುನ ಕುಂಭನು ಫ್ರೆಂಡ್ಶಿಪ್ ಮಾಡ್ಕೊಬೋದು. ಕುಂಭರಾಶಿಯವರು ತುಲಾರಾಶಿನ ಮಿಥುನ ರಾಶಿಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಬೋದು, ಬಿಸ್ನೆಸ್ ಪಾರ್ಟ್ನರ್ ಮಾಡ್ಬೋದು. ತುಂಬಾ ಅದ್ಭುತವಾಗಿರುತ್ತೆ. ಒಂದು ಜಾಗದಲ್ಲಿ, ಒಂದು ಊರಲ್ಲಿ, ಇಲ್ಲ ಕೆಲಸ ಮಾಡೋ ಜಾಗದಲ್ಲಿ ಒಂದು ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಒಂದು ಮನೆಯಲ್ಲಿ ಈ ಮೂರು ರಾಶಿಗಳು ಮಿಥುನ, ತುಲಾ, ಕುಂಭ, ಈ ಮೂರು ರಾಶಿಗಳು ಒಂದಿದ್ಬಿಟ್ಟೆ ಆ ಲೈಫು, ಆ ಮನೆ, ಆ ಮಾಡೋ ಕೆಲಸ ಮಾಡೋ ಜಾಗ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ, ಟಾಪ್ 1 ಪೊಸಿಷನ್ಗೆ ಹೋಗುತ್ತೆ. ಸೊ ಇವತ್ತು ತುಂಬಾ ಅದ್ಭುತವಾಗ ವಿಡಿಯೋ ಮಾಡ್ತಿದ್ದೀನಿ, ಮಿಸ್ ಮಾಡಿದ್ರೆ ವಿಡಿಯೋ ನೋಡಿ. ನೀವು ಈ ಹಾಲಿವುಡ್ ಸಿನಿಮಾದಲ್ಲಿ ಇವೆಲ್ಲ ನೋಡಿರ್ತೀರ, ಅಲ್ಲಾವುದ್ದೀನ್ ಸಿನಿಮಾ, ಅದು ಬೇರೆ ಬೇರೆ ಎಲ್ಲ ಲ್ಯಾಂಗ್ವೇಜ್ ಬಂದಿರುತ್ತೆ ಅಲ್ಲಾವುದ್ದೀನ್ ಸಿನಿಮಾ. ಅದ್ರಲ್ಲಿ ಅಲ್ಲಾವುದ್ದೀನ್ ಬಂದು ಕೇಳ್ತಾರೆ, ಸೊ ನಿಮ್ಗೆ ಏನ್ ಬೇಕು ಕೇಳು, ನಾನು ಕೊಡ್ತೀನಿ ಅಂತ. ಆ ರೀತಿ ನಿಮ್ಗೆ ನೀವು ಏನೇ ಕೇಳಿದ್ರು ನೀವು ಬಾಯಿ ಬಿಟ್ಟು ನನಗೆ ಇದು ಬೇಕು, ನನ್ಗೆ ಒಳ್ಳೆ ಕೆಲಸ ಬೇಕು, ಒಳ್ಳೆ ಮನೆ ಕಟ್ಟಬೇಕು, ಒಳ್ಳೆ ಹೆಂಡತಿ ಬೇಕು, ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಮಗು ಬೇಕು, ನೀವು ಬಾಯಿ ಬಿಟ್ಟು ಕೇಳುವಾಗ ನಿಮ್ಗೆ ಸಪೋರ್ಟ್ ಮಾಡೋದು ಒಂದೇ ಒಂದು ವ್ಯಕ್ತಿ, ವ್ಯಕ್ತಿ ಅಂತ ಹೇಳ್ಬಾರ್ದು, ಈ ಸೈನ್ಸು, ನಮ್ಮ ಇಂಡಿಯನ್ ಕಲ್ಚರು, ಈ ಜ್ಯೋತಿಷ, ಈ ಸೈನ್ಸು, ಈ ಗ್ರಹಗಳು ಕೊಟ್ಟಿರೋದು ನಿಮ್ಮ ವಾಯುತತ್ವ ರಾಶಿ. ಸೊ ಆ ವಾಯುಗೆ ಫಸ್ಟ್ ನೀವು thanks ಹೇಳಿ. ಈ ವಾಯುತತ್ವ ರಾಶಿಗಳಿಗೆ ಯಾವ ರೀತಿ manifest ಮಾಡ್ಬೇಕಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇದು ಮಾಡ್ಬೇಕಂದ್ರೆ ನೀವು ಯಾವ ಟೈಮಲ್ಲಿ ಮಾಡ್ಬೇಕು, ಯಾವ ಟೈಮಲ್ಲಿ ಮಾಡ್ಬೇಕಂದ್ರೆ ಬೆಳಿಗ್ಗೆ 4:30ಯಿಂದ ಸಂಜೆ, ಸಾರಿ, ಬೆಳಿಗ್ಗೆ 4:30ಯಿಂದ 6 ಗಂಟೆವರೆಗೂ ಮಾಡ್ಬೋದು. ಈ ಟೈಮು ಮೈನ್ ಟೈಮ್ ಇದೆ, ಬೆಳಿಗ್ಗೆ 4:30ಯಿಂದ 6 ಗಂಟೆ ಹೊರಗಡೆ ಇದು ಮಾಡ್ಬೋದು. ಇಲ್ಲ ನನಗೆ ಈ ಟೈಮ್ ಸಿಗೋದಿಲ್ಲ ಅಂದ್ರೆ ಸಂಜೆ ಮಾಡ್ಬೋದು, ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ಮಾಡ್ಬೋದು. ಬಟ್ ಮೈನ್ ಟೈಮು ಇದಕ್ಕೆ ಮಾಡ್ಬೇಕಾಗಿರೋ ಪ್ರಾಪರ್ ಟೈಮ್ ಬಂದು ಬೆಳಿಗ್ಗೆ 4:30ಯಿಂದ 6 ಗಂಟೆವರೆಗೂ ಈ manifest ಮಾಡಿ. ಯಾವ ರೀತಿ manifest ಮಾಡ್ಬೇಕಂದ್ರೆ, ಸೊ ಫಸ್ಟ್ ಆಫ್ ಆಲ್ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಬಸ್ಕಿ ಹೊಡೆಯೋದು. ಬಸ್ಕಿ ಹೊಡೆಯೋದು ಎಲ್ರಿಗೂ ಗೊತ್ತಾಗಿರುತ್ತೆ ಅದು ಯಾವ ರೀತಿ ಮಾಡ್ಬೇಕಂತ. ನೀವೇನ್ ಮಾಡ್ತೀರಂದ್ರೆ ಹಿಂಗ್ ಹಿಡ್ಕೊಂಡು ಎರಡು ಕಿವಿ ಹಿಂಗ್ ಹಿಡ್ಕೊಂಡು ಟೈಟಾಗಿ ಈ ಕಿವಿನ ಹಿಂಗ್ ಎಳಿಬೇಕು. ಹಿಂಗ್ ಎಳ್ದುಬಿಟ್ಟು ಟೈಟಾಗಿ ಎಳ್ದೆ ನಿಮ್ಮ ಬ್ರೈನಲ್ಲಿರೋ ಇದೆಲ್ಲ ಆಕ್ಟಿವೇಟ್ ಆಗುತ್ತೆ. ಸೊ ನಿಮ್ಮ ಬಾಡಿಯಲ್ಲಿ ಇರೋ ಎಲ್ಲ ಈ ನರ್ವ್ ಸಿಸ್ಟಮ್ ಆಗಿರ್ಬೋದು, ಈ ಸಪ್ತ ಚಕ್ರಗಳಾಗಿರ್ಬೋದು, ಇವೆಲ್ಲ ನಿಮಗೆ ಆಕ್ಟಿವೇಶನ್ ಆಗುತ್ತೆ. ಈ ಆಕ್ಟಿವೇಶನ್ ಆಗಿರೋದ್ರಿಂದ ನಿಮ್ಮ ವಾಯು ತತ್ವ ಇದೆ ಅಲ್ವಾ, ಅದು ಫುಲ್ ಎನರ್ಜಿ ಆಗುತ್ತೆ. ಈ ಎನರ್ಜಿ ಯಾವ ರೀತಿ ಆಗುತ್ತೆ ಅಂದ್ರೆ, ನೀವು ಒಂದು ದೇವಸ್ಥಾನಕ್ಕೆ ಹೋಗ್ದವಾಗ ಆ ಟೆಂಪಲ್ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದೊಂಥರ ತುಂಬಾ ವೈಬ್ರೇಟು, ತುಂಬಾ ಒಂಥರ ಮಿರಾಕಲ್ ತರ ಇರುತ್ತೆ. ನೀವು ದೇವಸ್ಥಾನಕ್ಕೆ ಹೋಗಿ ಮೇಯ್ನು ಈ ಗರ್ಭಗುಡಿ ಅಂತಾರೆ, ದೇವಸ್ಥಾನ ದೇವರ ಪಕ್ಕದಲ್ಲಿ ಇರುವಾಗ ಆ ಎನರ್ಜಿ, ಆ ಸೋಲಾರ್ ಎನರ್ಜಿ, ಆ ಪವರ್ ಎಲ್ಲ ಇರುತ್ತಲ್ವಾ, ಆ ದೇವಸ್ಥಾನದಲ್ಲಿ ಕುತ್ಕೊಂಡ ತಕ್ಷಣ ಒಂದು ಕೂಲ್ ಆದ ಒಂದು ಟೆಂಪರೇಚರ್ ಬರುತ್ತಲ್ಲ, ಆ ಟೆಂಪರೇಚರ್ ಎಲ್ಲಿಂದ ಬರುತ್ತೆ? ಈ ಪಂಚಭೂತಗಳಿಂದ ಬರೋದು. ಆ ಪಂಚಭೂತದಲ್ಲಿ ಒನ್ ಆಫ್ the one ಆಗಿರೋದು ವಾಯು ತತ್ವ. ಆ ವಾಯುವಿಂದನೇ ನಿಮಗೆ ಆ ಟೆಂಪಲ್ ಅಲ್ಲಿ ಅಷ್ಟೊಂದು ಒಂದು ಅದ್ಭುತ ಆದ ಎನರ್ಜಿ ಬರುತ್ತೆ. ಆ ಎನರ್ಜಿ ಸಂಬಂಧಪಟ್ಟಿರೋದೇ, ಆ ಎನರ್ಜಿ ಸಂಬಂಧಪಟ್ಟ ಇದ್ರಲ್ಲಿ ಹುಟ್ಟಿರೋದೇ ನೀವು mithunarasi, tularasi, kumbharasi. ಇದ್ರಿಗೆ ಏನ್ ಮಾಡ್ಬೇಕಂದ್ರೆ ಬೆಳಿಗ್ಗೆ 4:30ಯಿಂದ 6 ಗಂಟೆ ಹೊರಗಡೆ ಏನ್ ಮಾಡ್ತೀರಂದ್ರೆ ನೀವು ಬಸ್ಕಿ ಹೊಡಿಬೇಕು. ಈ ರೀತಿ ಹಿಡ್ಕೊಂಡು ಏನ್ ಮಾಡ್ತೀರಂದ್ರೆ ಈ ರೀತಿ ಹಿಡ್ಕೊಂಡು ಟೈಟಾಗ ಎರಡು ಕಿವಿ ಹಿಂಗ್ ಹಿಡ್ಕೊಂಡು ಚೆನ್ನಾಗಿ ಎಳೆಯುವಾಗ ನೋವಾಗುತ್ತೆ, ಕಂಪಲ್ಸರಿ ನೋವಾಗಬೇಕು. ಹಿಂಗ್ ಹಿಡ್ಕೊಂಡು ಕಿವಿನ ಎಳಿಬೇಕು, ಜೋರಾಗಿ ಎಳಿಬೇಕು. ಈ ರೀತಿ ಎಳ್ದ್ಬಿಟ್ಟು ಕುತ್ಕೊಂಡು ಎದ್ದೇಳ್ಬೇಕು. ಎಷ್ಟು ಬಾರಿ ಅಂದ್ರೆ 9 ಬಾರಿ. 9 ಬಾರಿ ಈ ರೀತಿ ಕೆಳಗಡೆ ಕುತ್ಕೊಂಡು ಎದ್ದೊಳಿ, ಬಸ್ಕಿ ಹೊಡೀರಿ. ಈ ರೀತಿ 9 ಬಾರಿ ಮಾಡ್ಬೇಕು, ಕಂಪಲ್ಸರಿ ಮಾಡ್ಲೇಬೇಕಾಗುತ್ತೆ. 9 ಬಾರಿ ಮಾಡಿದಾದ್ಮೇಲೆ ನೀವೇನ್ ಮಾಡ್ತೀರಾ ಅಂದ್ರೆ ಕುತ್ಕೊಂಡು manifest ಮಾಡ್ಬೇಕು. ಯಾವ ರೀತಿ manifest ಮಾಡ್ಬೇಕಂದ್ರೆ, ನಿಮ್ಮ ಬ್ರೀತ್ ಇನ್ ಬ್ರೀತ್ ಅಪ್ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಉಸಿರು ಇರುತ್ತಲ್ವಾ, ನಿಮ್ಮ ಉಸಿರು. ಸೊ ಅದು ಕುತ್ಕೊಂಡು manifest ಮಾಡಬೇಕು. ಯಾವ ರೀತಿ ಅಂದ್ರೆ, ಸಪೋಸ್ ನೀವು ಸಿಟಿಯಲ್ಲಿದ್ರೆ, ನೀವು ಸಿಟಿಯಲ್ಲಿದ್ದರೆ ಸರಿ, ಅಲ್ಲಿದ್ದರೆ ಸರಿ, ನಿಮ್ಮ ಮನೆ ರೀ. ಸೊ ನಿಮ್ದೇನಾದ್ರೂ ಬಿಲ್ಡಿಂಗ್ ಮನೆ ಆಗಿದ್ರೆ, ಏನ್ ಮಾಡ್ತೀರ ಅಂದ್ರೆ ಮೇಲ್ಗಡೆ ಹೋಗ್ಬಿಟ್ಟು ಕುತ್ಕೊಂಡು ಮಾಡಿ. ಇಲ್ಲ ನಮ್ದು ವಿಲೇಜ್ ಅಂದ್ರೆ ಸಪೋಸ್ ನಿಮ್ದೇನಾದ್ರು ತೋಟ ಐತೆ ಅಂದ್ರೆ ತೋಟ ಹತ್ರ ಹೋಗ್ಬಿಡಿ. ಸೊ ನೀವು ಇದನ್ನ ಸ್ನಾನ ಮಾಡ್ಬಿಟ್ಟು ಮಾಡಬೇಕು ಅಂತ ಏನು ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಬ್ರಷ್ ಮಾಡ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡ್ಬಿಟ್ಟು ಇದೊಂಥರ ಭಕ್ತಿ ಇದ್ದಂಗೆ ನಂಬಿಕೆಯಿಂದ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ಯಾವುದೇ ಕೆಲಸ ಮಾಡಿದ್ರು ನಂಬಿಕೆಯಿಂದ ಮಾಡಬೇಕು. ಸೊ ಫೇಸ್ ವಾಶ್ ಮಾಡ್ಬಿಟ್ಟಾದ್ರೂ ಮಾಡಿ, ಇಲ್ಲ ನಾನು ಅಷ್ಟೊತ್ತಿಗೆ ಸ್ನಾನ ಮಾಡ್ಬಿಟ್ಟು ಮಾಡ್ತೀನಿ ಅಂದ್ರೂ ಕಂಪಲ್ಸರಿ ನೀವು ಮಾಡ್ಬೋದು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ, ಕಂಪಲ್ಸರಿ ಮಾಡ್ಬೋದು, ನಂಬಿಕೆಯಿಂದ ಮಾಡಿ. ಸೊ ಅದು ನಿಮ್ಮ ಉಸಿರು ತಕ್ಕೊಂತೀರಲ್ಲ, breathe in breathe up exercise ಮಾಡ್ತೀರಲ್ಲ, ಅದ್ ಮಾಡೋವಾಗ ನಿಮಗೆ ತುಂಬಾ ಕನ್ಸಿರುತ್ತೆ. ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ನನ್ಗೆ ಒಳ್ಳೆ ಗೌರ್ಮೆಂಟ್ ಪೋಸ್ಟ್ ಕೆಲಸ ಸಿಗ್ಬೇಕು, ಗಾಡಿ ತಕೊಬೇಕು, ಕಾರ್ ತಕೊಬೇಕಂತ ಇವೆಲ್ಲ ತುಂಬಾ ಕನ್ಸಿರುತ್ತೆ. ನೀವು ಮಾಡೋ ಈ manifest ಯಾವ ರೀತಿ ಇರ್ಬೇಕಂದ್ರೆ ಆಲ್ರೆಡಿ ನಿಮ್ಮ ಕನಸು ನನಸಾಗ್ದಂಗೆ ಮಾಡ್ಬೇಕು. ಎಕ್ಸಾಂಪಲ್, ನಿಮಗೆ ಯಾವುದೋ ಒಂದು ಕಾರ್ ತಕೊಬೇಕು ಅನ್ಕೊಂಡಿದ್ದೀರಾ, ಅದು ಯಾವ ರೀತಿ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನೀವು ಕುತ್ಕೊಂಡು ಒಂದ್ ಜಾಗದಲ್ಲಿ ಕುತ್ಕೊಂಡು ಫಸ್ಟ್ ನಿಮ್ಮ ಉಸಿರನ್ನ ಹೊರಗಡೆ ತಕೊಬೇಕು, ಆಮೇಲೆ ಬಿಡ್ಬೇಕಲ್ಲ. Breathe in breathe up. Breathe in ಅಂತ ಹೇಳುವಾಗ ನಿಮ್ಮ ಉಸಿರು ನೀವು ಹೊರಗಡೆ ತಕ್ಕೊಂಡವಾಗ ನಿಮ್ ಕನ್ಸನ್ನ ನೆನ್ಸ್ಕೊಬೇಕು. ಅಂದ್ರೆ ಇವಾಗ ನೀವು ಒಂದು ಯಾವ್ದೋ ಒಂದು ಆಕ್ಟಿವ್ ಹೋಂಡಾ ಸ್ಕೂಟಿ ತಕೊಬೇಕು ಅನ್ಕೊಂಡಿದ್ದೀರಾ, ನೀವು ನಿಮ್ಮ ಉಸಿರನ್ನ ಹೊರಗಡೆ ಎಳ್ಕೊಂಡವಾಗ ಆ ಟೈಮಲ್ಲಿ ನಾನು ಇಷ್ಟವಾದ ಆಕ್ಟಿವ್ ಹೋಂಡಾ ಸ್ಕೂಟಿ ತಕ್ಕೊಂಡಿದ್ದೀನಿ. ಆಮೇಲೆ ಬ್ರೀತ್ ಅಪ್, ಅದು ನೀವು ನಿಮ್ಮ ಉಸಿರನ್ನ ಎಳ್ಕೊಂಡು ಆಚೆ ಬಿಡೋವಾಗ ಬಂದು ಇಷ್ಟವಾದ ಗಾಡಿ ಸ್ಕೂಟಿ ತಕ್ಕೊಂಡು ಮನೆ ಹತ್ರ ಬಂದು ಪಾರ್ಕ್ ಮಾಡಿ ನಿಲ್ಲಿಸಿದ್ದೀನಿ, ಆ ರೀತಿ ಹೇಳ್ಬೇಕು. ಎಕ್ಸಾಂಪಲ್, ನಿಮ್ಗೆ ಇಷ್ಟವಾದ ಆಕ್ಟಿವ್ ಹೋಂಡಾ ಸ್ಕೂಟಿ ತಕ್ಕೊಂಡು ನನ್ನ ಮನೆ ಹತ್ರ ತಕ್ಕೊಬಂದು ಪಾರ್ಕ್ ಮಾಡಿ ನಿಲ್ಲಿಸಿದ್ದೀನಿ, ನನಗೆ ಇಷ್ಟವಾದ ಒಂದು ಕಾರ್ ತಕ್ಕೊಂಡು ಲಾಂಗ್ ಡ್ರೈವ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ಈ ರೀತಿ ನಿಮ್ಮ ಕನಸು ನನ್ಸಾಗ್ದಂಗೆ ಮರಿಬೇಕು. ಆಮೇಲೆ ನನಗೆ ತುಂಬಾ ಜನಕ್ಕೆ ಲೇಡೀಸ್ ಇರ್ತಾರಲ್ಲ, ಮಗುಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅನ್ಕೊಂಡಂಗೆ ನಾನು ಕನ್ಸೀವ್ ಆಗಿದ್ದೀನಿ, ನನ್ನ ಕೈಯಲ್ಲಿ ಒಂದು ಹೆಣ್ಣು ಮಗು ಇದೆ ಅಂತ manifest ಮಾಡಬೇಕು. ಅದನ್ನ ನೀವು breathe in breathe up. So ನಿಮ್ಮ ಉಸಿರನ್ನ ಹೊರಗಡೆ ಎಳ್ಕೊಂಡವಾಗ ಈ ಕೆಲಸ ನನಸಾಯಿತು, ಮತ್ತೆ ಅದನ್ನ ಉಸಿರು ಬಿಡೋ ಬಂದ್ಬಿಟ್ಟು ಫುಲ್ಫಿಲ್ ಆಗೋಯಿತು ಅಂತ ಮಾಡ್ಕೋಬೇಕು.
Breathe in, breathe up. Breathe in ಅನ್ನೋವಾಗ ನಿಮ್ ಕನ್ಸು ನೆನ್ಸ್ಕೊಳ್ಳಿ, ಬ್ರೀತ್ ಅಪ್ ಅನ್ನೋವಾಗ ಆ ಕನ್ಸು ನನ್ಸಾಗಿದ್ದು ಆಯಿತು ಅಂತ ಅನ್ಕೊಳ್ಳಿ. ಈ ರೀತಿ ಬಂದು ಡೈಲಿ ಮಾಡ್ಬೇಕಾಗುತ್ತೆ. ಎಷ್ಟು ದಿನ ಮಾಡ್ಬೇಕಂದ್ರೆ ಇದ್ರಿಗೆ ಲಿಮಿಟ್ ಅಂತೇನಿಲ್ಲ, ಬಟ್ ನನ್ನ ಸಜೆಷನು 40 ದಿನ. ಸೊ 40 ದಿನ ಪ್ರತಿ ಬೆಳಿಗ್ಗೆ ಅಷ್ಟೊತ್ತಿಗೆ ಎರ್ಲಿ ಮಾರ್ನಿಂಗ್ 4:30ರಿಂದ 6 ಗಂಟೆ ಹೊರಗಡೆ ಇದು ಮಿಸ್ ಮಾಡ್ದಿರ ಮಾಡಿ ನೋಡಿ. ಕೆಲಸ ಆಗಿರ್ಬೋದು, ಮದುವೆ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಮಗು ಆಗಿರ್ಬೋದು, ಫಾರಿನ್ ಟ್ರಿಪ್ ಆಗಿರ್ಬೋದು, ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಯಾವುದೇ ವಿಚಾರ ಆಗಿದ್ರು ನಿಮ್ ಎಲ್ಲಾ ಕನಸುಗಳು ನನಸಾಗುತ್ತೆ. ಇದು ಮಾಡಿ ನೋಡಿ, ಕಂಪಲ್ಸರಿ ಆಗುತ್ತೆ. ಸಾಧ್ಯವಾದ್ರೆ ಈ ವಾಯುಗೆ, ಈ ಏರಿಗೆ thank you ಅಂತೇಳಿ ದಿನಕ್ಕೆ ಒಂದು 5 ಬಾರಿ, ಇಲ್ಲಂದ್ರೆ ಒಂದು 9 ಬಾರಿ, 11 ಬಾರಿ thank you ಅಂತ ಹೇಳ್ತಾರೆ. ಕಂಪಲ್ಸರಿ ನೀವು ಈ manifest ಮಾಡುವಾಗ ನೀವು ಅನ್ಕೊಂಡಿದ್ದ ಕೆಲಸ ನನಸಾಯ್ತು ಅಂತ ಮಾಡಿ ನೋಡಿ. ಇದು ಮಾಡಿ ನೋಡಿ, ಕಂಪಲ್ಸರಿ ಇದು ನಂಬಿಕೆಯಿಂದ ಮಾಡಿ. ಆಗದಷ್ಟು ಬೇಗ ನಿಮಗೆ ಒಂದೊಂದು ಚಿಕ್ಕ ಚಿಕ್ಕ ಕೆಲ್ಸಗಳಾಗದೆ ಬೇಗ ಆಗ್ಬಿಡುತ್ತೆ, ವಿತ್ ಇನ್ ಡೇಸ್ ಅಲ್ಲಿ ಆಗ್ಬಿಡುತ್ತೆ. ಮಿಸ್ ಮಾಡ್ದಿರಾ mithunarasi, tularasi, kumbharasi ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಕೊಲೀಗ್ ಯಾರಾದ್ರೂ ಇದ್ದೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ವಿಡಿಯೋ. ಈ ರೀತಿ ಮಾಡಿ ನೋಡಿ. ಇದು ನಮ್ಮ ಸೈಡ್ ಅಷ್ಟೊಂದು ಮಾಡೋದಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಒಂದು 3-4 ಇಯರ್ಸ್ ಇಂದ ಇದು ತುಂಬಾ ರೀಚ್ ಆಗ್ತಿದೆ. ಬಟ್ ಇದೆಲ್ಲ ಬೇರೆ ಫಾರಿನ್ ಕಂಟ್ರಿಯಲ್ಲಿ, ಅಬ್ರಾಡ್ ಕಂಪ್ನಿಯಲ್ಲಿ ಕಂಪಲ್ಸರಿ ಅವ್ರು ಬಂದು ಈ ರೀತಿ, ಇವ್ ನಾರ್ಮಲಿ ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುತ್ಕೊಂಡು ಹಿಂಗೆ ಎದ್ದೇಳ್ತಾರಲ್ವಾ, ಈ ರೀತಿ ಕಂಪಲ್ಸರಿ ದಿನಕ್ಕೆ 9 ಸರಿ ಈ ರೀತಿ ಬಸ್ಕಿ ಹೊಡಿಬೇಕು. 9 ಸರಿ ಕುತ್ಕೊಂಡು ಎದ್ದೇಳಿ, ಆಮೇಲೆ ಒಂದು 5ರಿಂದ 10 ನಿಮಿಷ manifest ಮಾಡಿ. ಬ್ರೀತ್ ಇನ್, ಬ್ರೀತ್ ಅಪ್. ಆ ಬ್ರೀತ್ ಇನ್, ಬ್ರೀತ್ ಅಪ್ ಅದು ನಿಮ್ಮ ಉಸಿರು ಇರುತ್ತಲ್ವಾ, ಆ ರೀತಿ ನಿಮ್ಮ ಉಸಿರು ಹೊರಗಡೆ ಎಳ್ಕೊಂಡು ಬಿಡೋಗ್ ಬಂದ್ಬಿಟ್ಟು ನಿಮ್ಮ ಕನಸು ನನಸಾಗಿದೆ ಅಂತ ನೆನೆಸ್ಕೊಂಡು ಟ್ರೈ ಮಾಡಿ. ಕಂಪಲ್ಸರಿ 40 ದಿವಸ ಕಂಟಿನ್ಯೂ ಆಗಿ ಮಾಡಿ. ಇದು ಮಾಡ್ತಾ ಬನ್ನಿ. ಕಂಪಲ್ಸರಿ ಆಗದಷ್ಟು ವಿತ್ ಇನ್ ಡೇಸ್ ಆಗಿರ್ಬೋದು, ವಿತ್ ಇನ್ ವೀಕ್ಸ್ ಆಗಿರ್ಬೋದು, 1 ತಿಂಗಳು, 2 ತಿಂಗಳು, 3 ತಿಂಗಳು, ನೀವು ಎಷ್ಟು ನಂಬಿಕೆಯಿಂದ ಮಾಡ್ತೀರೋ ಅಷ್ಟು ಬೇಗ ವರ್ಕ್ ಆಗುತ್ತೆ. ಸ್ವಲ್ಪ ಜನಕ್ಕ ಇದು ಶುರು ಮಾಡಿ 1 ವೀಕಲ್ಲೇ ಜಾಬ್ ಸಿಕ್ಕಿದೆ, 1 ಮಂತ್ ಅಲ್ಲೇ ಮ್ಯಾರೇಜ್ ಸೆಟ್ ಆಗಿದೆ. ಈ ರೀತಿ ತುಂಬಾ ಕೆಲವಾರು ಇದೆ. ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಹೊಸ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರು ನನ್ನ ಹತ್ರ ಭವಿಷ್ಯ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.